Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ vlog ನ ಸ್ಟಾರ್ಟ್ ಮಾಡಿದೆ. ನನ್ನ ಮಗನ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಫೀಸ್ ಕಟ್ಟಬೇಕಿತ್ತು, ಮಂಡೆಯಿಂದ ಎಕ್ಸಾಮ್ ಅಲ್ವಾ. ಸೊ ಎಲ್ಲ ತುದಿನಲ್ಲೇ ಹೋಗಿ ಕಟ್ಬಿಟ್ಟು ಬರೋದು. ಇಷ್ಟು ದಿವಸ ಸುಮ್ಮನೆ ಇದ್ಬಿಟ್ಟು ಇವತ್ತು ಹೋಗ್ತಾ ಇದ್ದೀನಿ. ಈಗ ಹೋಗಿ ಫೀಸ್ ಎಲ್ಲ ಕಟ್ಬಿಟ್ಟು ಅವ್ರದ್ದು ಹಾಲ್ ಟಿಕೆಟ್ ಎಲ್ಲ ತೊಗೊಂಬರ್ಬೇಕು. ಅದಕ್ಕೆ ಬೆಳಗ್ಗೆನೆ ಉಪ್ಪಿಟ್ಟು ಮಾಡಿದೆ ತಿಂಡಿಗೆ, ಬೇಗ ಆಗುತ್ತಲ್ವ ಅದು ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿ ಇವಾಗ ಅವ್ರಿಬ್ರಿಗೂ ನಾಷ್ಟ ಹಾಕ್ಕೊಟ್ಬಿಟ್ಟು ಸೊ ಹೋಗಿ ಸ್ಕೂಲ್ ಹತ್ರ ಹಾಗೆ ಅವನಿಗೆ ಫೀಸ್ ಕಟ್ಟಿ ಹಾಲ್ ಟಿಕೆಟ್ ತೊಗೊಂಬರ್ತೀನಿ. ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸೊಬ್ಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ನನ್ನ ಮಗ ಹಾಡು ಹೇಳ್ತಾ ಇದ್ದಾನೆ, ಟೈಮ್ ಆಯಿತು ಟೈಮ್ ಆಯಿತು ಅಂತ. ಸೊ ಹೊರಟಿದ್ದೀನಿ. ಮತ್ತು ಕುಚ್ಚು ಕೂಡ ಕಂಪ್ಲೀಟ್ ಆಗಿದೆ, ಎರಡು ಸೀರೆದು ಕುಚ್ಚು ಕಂಪ್ಲೀಟ್ ಆಗಿದೆ. ಇನ್ನೊಂದು ಸ್ಟೋನ್ ಅಂಟಿಸ್ಬೇಕು, ಅದೊಂದು ಬ್ಯಾಲೆನ್ಸ್ ಇದೆ ಅಷ್ಟೇ. ಸೊ ಇವಾಗ ಸ್ಕೂಲಿಂದ ಹೋಗಿ ಬಂದಮೇಲೆ ನಾನು ಸ್ಟೋನೆಲ್ಲ ಅಂಟಿಸಿಟ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ ಅದು. ಮತ್ತು ಈವ್ನಿಂಗ್ ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ಟು ಬರ್ತೀನಿ. ಇನ್ನು ಮಂಡೆಯಿಂದ ಅವ್ನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ನಾನು ಎಲ್ಲೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ನನಗೆ ಒಂಥರ ಒನ್ ವೀಕ್ ಮೆಂಟಲಿ ಟಾರ್ಚರ್ ಅಂತಾರಲ್ಲ ಹಂಗೆ. ಹೇಳ್ತೀನಿ, ನೀನೇ ಓದ್ಕೊಳ್ಳೋ, ನನಗೇನು ಇವಾಗ ಕೇಳೋ ಅಂಥದ್ದೇನಿಲ್ಲ ಅಂತ. ಬಟ್ ಆದರೂ ಅವನು ಬಿಡೋದಿಲ್ಲ. ಅವಾಗಿಂದ ಅದೇ ರೂಢಿ ಆಗಿಬಿಟ್ಟು ಕೇಳಿ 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 ಅಂತ ಹಿಂಸೆ ತೆಗಿತಾನೆ. ಸೊ ಯಾವಾಗ ಅವನಾಗ ಅವನೇ ಓದ್ಕೊಳ್ಳೋಂಗೆ ಆಗ್ಬಿಡ್ತಾನಪ್ಪ ಆ ಥರ ಅನಿಸ್ಬಿಟ್ಟಿದೆ ನನಗೆ. ಯಾಕೆಂದರೆ ನಂದು ಬೇರೆ ಕೆಲಸಗಳಿರುತ್ತೆ, ಕುಚ್ಚು ಕಟ್ಟೋದು, ಮನೆ ಕೆಲಸ, ವೀಡಿಯೋ ಎಡಿಟಿಂಗು, ಯೂಟ್ಯೂಬ್ ಕೆಲಸ, ಇದೆಲ್ಲ ಮಾಡ್ಕೊಂಡು ನನಗೆ ಅಲ್ಲಿ ಕೇಳಬೇಕು ಅಂದರೆ ಪೇಷನ್ಸ್ ಇರಲ್ಲ. ಅದೆಲ್ಲ ದೊಡ್ಡ ದೊಡ್ಡ ಆನ್ಸರ್ಸ್ ಇರುತ್ತೆ. ಹಾಗಾಗಿ ಅವ್ನಿಗೆ ಹೇಳ್ತಾ ಇದ್ದೀನಿ, ನೋಡೋಣ ಯಾವಾಗ ಅದು ಬರುತ್ತೆ ಅಂದ್ಬಿಟ್ಟು ಇವಾಗ ಹೊರಟಿದ್ದೀನಿ. ಅವ್ರ ಊಟ ನಾಷ್ಟ ತಿಂದಮೇಲೆ ಹೋಗ್ಬಿಟ್ಟು ಮಾಡಿ ಬರ್ತೀನಿ. ಫೀಸ್ ಕಟ್ಬಿಟ್ಟು ಬಂದು ಆಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ ಅಂತ. ಏನ್ರಲ್ಲಿ ಆಟ ಆಡ್ತಾ ಇದೆಯಪ್ಪ?
ಅದು ಲೈಟ್ ಮೇಲೆ ಇಟ್ರೆ ಆ ಕಲರ್ ಲೈಟ್ ಬೀಳುತ್ತೆ.
ಹ್ಞೂ ಹಾ. ನನ್ನ ಮಗನ ಫೇವ್ರೆಟ್ ಜೆಲ್ಲಿ ಬಾಲ್ಸ್. ಅವ್ನು ಚಿಕ್ಕ ಹುಡುಗ ಇದ್ದಾಗಿಂದನೂ ಕೂಡ ಇದರಲ್ಲಿ ಆಟ ಆಡೋದಕ್ಕೆ ತುಂಬಾ ಇಷ್ಟಪಡ್ತಾನೆ. ಸೊ ಮಲ್ಲೇಶ್ವರಂಗೆಲ್ಲ ಹೋದಾಗೆಲ್ಲ ಇದು ಕಂಪಲ್ಸರಿ ತೊಗೊಂಡು ಬರ್ತಾಯಿದ್ವಿ. ಈಗಲೂ ಕೂಡ ಮೊನ್ನೆ ಗಣೇಶ ಕೂರಿಸಿದ್ರಲ್ಲ, ಅಲ್ಲಿಂದ ಅವ್ನು ತೊಗೊಂಡು ಬಂದಿರೋ ಅಂಥದ್ದು. ಮಾಮೂಲಿ ಗೋಲಿಗಳನ್ನೇ ಕೊಟ್ಟರೆ ಅವನು ಆಟ ಆಡ್ಕೊಂಡು ಎಲ್ಲಿ ಟಿ ವಿ ಹೊಡೆದ್ಬಿಡ್ತಾನೋ ಅಂತ ಬೈಕೆ, ಅಟ್ಲೀಸ್ಟ್ ಇದರಲ್ಲಾದರೂ ಆಟ ಆಡ್ಕೊಳ್ಳಿ ಅಂತೇಳಿ ಸುಮ್ಮನೆ ಬಿಡ್ತೀನಿ ನಾನು. ಸ್ಕೂಲ್ ಹತ್ರ ಬಂದಿದ್ದೀವಿ, ಒಂದೇ ಮಾತ್ರ ಮಾಡಿಸ್ತಾ ಇದ್ದಾರೆ. ಚೆನ್ನಾಗಿದೆಲ್ಲ ಸಾಂಗ್. ನಾನು ಫೀಸ್ ಕಟ್ಬಿಟ್ಟು ಬರೋವಾಗ ಮಕ್ಕಳೆಲ್ಲ ಪ್ರೇಯರ್ ಮಾಡ್ತಾಯಿದ್ರು. ಸೊ ಎಲ್ಲೋ ಗ್ರೂಪಲ್ಲಿ ನನ್ನ ಮಗ ಇರೋ ಅಂಥದ್ದು. ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆಮೇಲೆ ಜನಗಣಮನ ಸ್ಟಾರ್ಟ್ ಮಾಡಿದ್ರು. ಸೊ ಸ್ವಲ್ಪ ಹೊತ್ತಲ್ಲೇ ನಿಂತ್ಕೊಂಡು ರಾಷ್ಟ್ರಗೀತೆ ಮುಗಿದ್ಮೇಲೆ ನಾನು ಮನೆಗೆ ಬಂದಿದ್ದು. ಬಿಟ್ಟು ಬಂದೆ ಫೀಸು. ಸೊ ನಾನು ಹೋಗ್ತೀನಲ್ವಾ ಅಂತ ಹೇಳ್ಬಿಟ್ಟು ಪೇ ಸ್ವಲ್ಪ ಲೇಟ್ ಆಯಿತು. ಹಸ್ಬೆಂಡ್ ಕೂಡ ರೆಡಿ ಆಗಿಬಿಟ್ಟೆಲ್ಲ ಒಟ್ಟಿಗೆ ಹೊರಡೋಣ ಅಂತೇಳಿ. ಅದಕ್ಕೆ ಲೇಟ್ ಆಯಿತು. ಅಲ್ಲ ಹೊರಗಡೆ ನಿಲ್ಲಿಸಿದ್ರು ಅವ್ನು ಲೇಟ್ ಕಮಿಂಗ್ ಅಂತ ಹೊಟ್ಟೆಲ್ಲ ಹೊರದೋಯ್ತು ನನಗಂತೂ. ಅದನ್ನೇ ಹೇಳ್ತಾ ಇದ್ದ ಅವರು, ಅವ್ನು ಹೇಳ್ತಾ ಇದ್ದ ಅವ್ರ ಸರ್ಗೆ, ಸರ್ ನಾನು ಪೇರೆಂಟ್ಸ್ ಜೊತೆ ಬಂದೆ, ಅದಕ್ಕೆ ಲೇಟ್ ಆಯಿತು, ಫೀಸ್ ಕಟ್ಟೋದಕ್ಕೆ ಅವರು ನನ್ನ ಕರ್ಕೊಂಡು ಬಂದರು ಅಂತ. ಆಮೇಲೆ ಬಿಟ್ಟರು ಪಾಪ. ಆದರೂ ಒಂಥರ ನೋಡಿ ಹೊಟ್ಟೆ ಎಲ್ಲ ಉರಿದಂಗೆ ಆಗೋಯ್ತು ನನಗೆ.
ನನ್ನ ಮಗ ಇದಕ್ಕೆ ಅಂತೇಳಿ ಅಂದರೆ ನಾವೇ ಲೇಟ್ ಮಾಡಿದ್ದು ಪಾಪ. ಆ್ಯಕ್ಚುಲಿ ಅವ್ನು ಬೇಗನೆ ರೆಡಿಯಾಗಿ ಕೂತ್ಕೊಂಡಿದ್ದ. ನಾವು ಅಂದರೆ ಹಸ್ಬೆಂಡು ಅವನ್ನ ಬಿಟ್ಬಿಟ್ಟು ಮತ್ತೆ ಬಂದು ಅವ್ರಿಗೆ ಆಫೀಸಿಗೆ ಹೊರಡೋಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಟ್ಟಿಗೆ ರೆಡಿ ಆಗ್ತೀನಿ ಅಂತ ಅವ್ರು ತುದಿನಲ್ಲಿ ರೆಡಿ ಆದರು. ಸೊ ಹಂಗಾಗಿ ನಮ್ಮಿಂದ ಲೇಟ್ ಆಯಿತು, ಅವ್ನು ಬೈಸ್ಕೊಳ್ಳಲ್ಲ ಅಂತೇಳಿ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಸಮ್ಟೈಮ್ಸ್ ಹಂಗಾಗುತ್ತೆ. ಸ್ಕೂಲಲ್ಲಿ ಅದೆಲ್ಲ ಇರಬೇಕು. ಬಟ್ ನಮ್ಮ ಸ್ಕೂಲಲ್ಲಿ ನಾವೆಲ್ಲ ಲೇಟಾಗಿ ಹೋದರೆ ಬೈತಾನೆ ಇರಲಿಲ್ಲ ನಮ್ಮ ಟೀಚರ್ಸು. ಯಾಕೆ ಅಂದರೆ ನಾವು ಚೆನ್ನಾಗಿ ಓದ್ತಾ ಇದ್ವಿ ಆಗಿನ ಕಾಲದಲ್ಲಿ, ಚೆನ್ನಾಗಿ ಸ್ಕೂಲಲ್ಲಿ ಎಲ್ಲ ರ್ಯಾಂಕ್ ಸ್ಟೂಡೆಂಟ್ಸ್ ಅಲ್ವಾ ನಾವು. ಮತ್ತು ಬೇಗ ಅವ್ರು ಹೇಳ್ಕೊಟ್ಟಿದ್ದೆಲ್ಲ ಚೆನ್ನಾಗಿ ಕ್ಯಾಚ್ ಮಾಡ್ಕೊಳ್ತಾ ಇದ್ವಿ, ಮತ್ತು ಚೆನ್ನಾಗಿ ಓದ್ತಾ ಇದ್ವಿ, ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿರ್ತಾ ಇದ್ವಿ. ಸೊ ಅಂದರೆ ನಾನು ಯಾವಾಗಲೂ ಲೇಟ್ ಹೋಗಿದ್ದೇ ಇಲ್ಲ ನನ್ನ ಇದರಲ್ಲಿ. ಏನಾದರೂ ಸಮ್ಟೈಮ್ಸ್ ಆ ಥರ ಲೇಟ್ ಆಯಿತು ಅಂತ, ಯಾವಾಗೋ ಅಪರೂಪಕ್ಕೆ ಆ ಥರ ಆಯಿತು ಅಂತಂದರೆ ನಮಗೇನು ಬೈತಾನೆ ಇರಲಿಲ್ಲ. ಈವನ್ ಒಂದೊಂದು ಸಲ ಏನಾದರೂ ಪ್ರಾಬ್ಲಮ್ ಆಗಿ ಹೋಮ್ವರ್ಕ್ ಮಾಡ್ಕೊಂಡು ಹೋಗಿಲ್ಲ ಅಂದರೂ ಬೈತಾ ಇರಲಿಲ್ಲ. ಯಾಕೆಂದರೆ ಗೊತ್ತಿದೆ ಅವ್ರಿಗೆ ನಾವು ಯಾವಾಗಲೂ ರೆಗ್ಯುಲರ್ ಸ್ಟೂ ಅಂದರೆ ಚೆನ್ನಾಗಿ ಮಾಡ್ಕೊಂಡು ಬರೋರು ಅಂತ, ಏನೋ ರೀಸನ್ ಇರೋದಕ್ಕೆ ಮಾಡಿಲ್ಲ ಅಂತ. ಸೊ ಈ ಥರ ನಾನು ಯಾವತ್ತೂ ನನ್ನ ಸ್ಕೂಲಲ್ಲಿ ಬೈಸ್ಕೊಂಡಿಲ್ಲ, ಹೊಡೆಸ್ಕೊಂಡಿಲ್ಲ. ಇಲ್ಲಿ ಈ ಸ್ಕೂಲಲ್ಲಿ ನನ್ನ ಮಗ ಏನಾದರೂ ಆ ಥರ ಮಾಡ್ಕೊಳ್ತಾನೆ ಅಂದರೆ ನಂಗೆ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನನ್ನ ಫೀಲಿಂಗ್ ಅದು, ನನ್ನ ಫೀಲಿಂಗ್ ಅನಿಸ್ತು, ಅದಕ್ಕೆ ಹೇಳಿದೆ. ಸೊ ನೋಡ್ಬೋದು ಈ ರೀತಿ ಕುಚ್ಚ ಕಟ್ಟಿದ್ದೀನಿ. ಸೊ ಈ ಸ್ಯಾರಿ ಬಂದ್ಬಿಟ್ಟು ತ್ರೀ ಕಲರ್ ಕಾಂಬಿನೇಷನಲ್ಲಿತ್ತು. ಅಂದರೆ ಒಂದೇ ಎರಡೇ ಕಲರ್ ಕಾಂಬಿನೇಷನ್ ಮಾಡಿದ್ರೆ ಅಷ್ಟು ಲುಕ್ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಮೂರು ಕಾಂಬಿನೇಷನ್ ಮಾಡಿ ಕುಚ್ಚನ್ನು ಕಟ್ಟಿದ್ದೀನಿ. ಹೆಂಗೆ ಬಂದಿದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇನ್ನೂ ಕೂಡ ಇದಕ್ಕೆ ಸ್ಟೋನ್ ಲೇಸ್ ಫಿಕ್ಸ್ ಮಾಡಬೇಕು. ಸೊ ಸ್ಟೋನ್ ಲೇಸ್ ಅಂಟಿಸಿದ ಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಆಯಿತಾ. ಮತ್ತು ಕುಚ್ಚು ಕಟ್ಟೋದನ್ನು ಕೂಡ ಶೇರ್ ಮಾಡಿ ಅಂತ ಅಂದಿದ್ರಿ, ಮಾಡ್ತೀನಿ. ಯಾಕೆಂದರೆ ಅದು ಇದು ಕೆಲಸಗಳಿರುತ್ತೆ, ಮನೆ ಕೆಲಸ ಓದಿಸೋದು ಅದೆಲ್ಲ ಇರೋದ್ರಲ್ಲಿ ನನಗೆ ಕಷ್ಟ ಆಗುತ್ತೆ. ನೋಡ್ಬೋದು ಇನ್ನೊಂದು ಸ್ಯಾರಿಗೆ ಈ ಥರ ಕಟ್ಟಕ್ಕೆ ಹೇಳಿದರು, ಅದನ್ನು ಕೂಡ ಕಟ್ಟಿದ್ದೀನಿ. ಇದು ರಿಯಲ್ ಆಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಕ್ಯಾಮ್ರಾದಲ್ಲಿ ಯಾವ ರೀತಿ ಫೋಕಸ್ ಆಗಿದೆ ಗೊತ್ತಿಲ್ಲ ನನಗೆ, ಬಟ್ ಬ್ಯಾಕ್ ಬ್ಯಾಕ್ ಕ್ಯಾಮ್ರಾ ಪೂರ್ತಿ ಇದು ಫಿನಿಶ್ ಆಗಿದೆ ಪೂರ್ತಿಯಾಗಿ. ನಾನು ಆಮೇಲೆ ಎರಡೂ ಒಟ್ಟಿಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಶೇರ್ ಮಾಡ್ತೀನಿ. ಇಲ್ಲೇ ಇಟ್ಕೊಂಡೆ ಇವಾಗ ಬಂದವಳು ಸ್ವಲ್ಪ ತಿಂಡಿ ಏನಾದ್ರು ತಿಂದ್ಬಿಟ್ಟು ಆಮೇಲೆ ಇದನ್ನು ಸ್ಟೋನ್ ವರ್ಕ್ ಮಾಡಿಬಿಟ್ಟು ಎತ್ತಿಟ್ಬಿಡೋಣ, ಆವಾಗ ಕ್ಲಿಯರ್ ಆಗುತ್ತೆ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಅಂದರೆ ಇವಾಗ ಮೇಘನ ತೊಗೋಬೇಕು. ನೋಡೋಣ, ಈಗ ನನ್ನ ಮಗನಿಗೆ ಮಂಡೇ ಎಕ್ಸಾಮ್ ಇರೋದ್ರಿಂದ ಅವನಿಗೆ ಸ್ವಲ್ಪ ಮ್ಯಾಥ್ಸ್ ಎಲ್ಲ ರಿವೈಸ್ ಮಾಡಿಸ್ಬೇಕು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ಅವನಿಗೆ. ಅದಕ್ಕೆ ಇವಾಗ ಆಲ್ಮೋಸ್ಟ್ ಒಂದು ಸೈನ್ಸು, ಸೋಷಿಯಲು ಮತ್ತು ಇನ್ನೊಂದು ಯಾವುದು ಸೈನ್ಸು ಇಂಗ್ಲೀಷ್ ಮುಗಿಸಿದ್ದಾನೆ. ಇಂಗ್ಲೀಷ್ ಅಂದರೆ ಕ್ಲಾಸ್ ವರ್ಕ್ಸ್ ಕಂಪ್ಲೀಟ್ ಮಾಡಿದ್ದಾನೆ. ಇನ್ನು ಗ್ರಾಮರ್ ಬುಕ್ ಅದೆಲ್ಲ ಏನೂ ತೊಗೊಂಡಿಲ್ಲ, but class works question answers ಏನಿದೆ ಅದೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾನೆ. ಇನ್ನು ಇವತ್ತು ಮ್ಯಾಥ್ಸ್ ಮಾಡಿಬಿಟ್ರೆ ಮಂಡೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಯಿತು ಅಂದರೆ ನಾನು ಅದನ್ನೇ ಅದ್ರ ಮೇಲೆ ಡಿಪೆಂಡ್ ಆಗಿಬಿಡ್ತೀವಿ ನಾವು, ಬೇರೆ ಸಬ್ಜೆಕ್ಟ್ನ ಇದು ಮಾಡೋಕ್ಕಾಗಲ್ಲ. ಸೊ ನೋಡೋಣ ಎಷ್ಟಾಗುತ್ತೆ ಅಷ್ಟು ನಮ್ಮ ಕೈಯಿಂದ ಪ್ರಯತ್ನ ಮಾಡೋದು. ಮುಂದೆ ಫಲಾಫಲ ಅವ್ರಿಗೆ ಸಿಗ್ಬಿಟ್ಟಿದ್ದು ತಿಂಡಿ ಉಪ್ಪಿಟ್ಟು ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಹಾಕೊಂಡು ತಿಂದ್ಬಿಟ್ಟು ಆಮೇಲೆ ಫಸ್ಟು ಆ ಸ್ಟೋನ್ ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸನ ಮಾಡ್ತೀನಿ. ನಾನು ಸ್ಕೂಲ್ ಹತ್ರ ಹೋದಾಗ ಫೀಸ್ ಎಲ್ಲ ಕಟ್ಬಿಟ್ಟು ಬಂದಾಗ ಪ್ರೇಯರ್ ಮಾಡ್ತಾಯಿದ್ರು. ಜಸ್ಟ್ ವೀಡಿಯೋ ಮಾಡ್ಕೊಳ್ಳಿ ಅಂದರೆ ಒಳಗಡೆ ಮಾಡ್ಕೊಂಡಿಲ್ಲ ನಾನು, ಈಚೆನೆ ಬಂದ್ಬಿಟ್ಟೆ, ನಿಂತ್ಕೊಂಡು ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ಜನಗಣಮನ ರಾಷ್ಟ್ರಗೀತೆ ಸ್ಟಾರ್ಟ್ ಆಯಿತು. ಸೊ ಅಲ್ಪ ಸ್ವಲ್ಪ ಹೊತ್ತು ನಿಂತ್ಕೊಂಡು ಅದು ಮುಗಿದ್ಮೇಲೆ ರಾಷ್ಟ್ರಗೀತೆ ಎಲ್ಲ ಮುಗಿದ್ಮೇಲೆ ನಾನು ಬಂದಿದ್ದು. ಒಂಥರ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಸ್ಕೂಲಲ್ಲಿ ಆ ಥರ ನಾನು ಆ ರಾಷ್ಟ್ರಗೀತೆನ ಕೇಳಿದಂಥದ್ದು ಖುಷಿ ಆಯಿತು ಒಂಥರ. ಸ್ಕೂಲಿಗೆ ಹೋಗೋ ಗಡಿಬಿಡಿನಲ್ಲಿ ಮನೆಯಲ್ಲಿ ಯಾವ ಕೆಲಸನೂ ನಾನು ಮಾಡಿರಲಿಲ್ಲ. ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ಹೊರಟೋಗಿದ್ದೆ. ಅಂದರೆ ಏನಂದರೆ ಸ್ವಲ್ಪ ಲೇಟ್ ಆದಮೇಲೆ ಹೋದರೆ ನಾನೇ ನಡ್ಕೊಂಡು ಹೋಗಬೇಕು, ನಡ್ಕೊಂಡು ಬರಬೇಕು. ಬಿಸಿಲಲ್ಲಿ ನಡ್ಕೊಂಡು ಬರೋಷ್ಟ್ರಲ್ಲಿ ಸುಸ್ತಾಗ್ಬಿಡುತ್ತೆ ಅಂದ್ಬಿಟ್ಟು. ಸೊ ಹೆಂಗೋ ಅವರು ಮಾರ್ನಿಂಗ್ ಅಂದರೆ ಹಸ್ಬೆಂಡ್ ಸಿಗ್ತಾರಲ್ಲ, ಒಂದು ಸೈಡ್ ಆದರೂ ಅಟ್ಲೀಸ್ಟ್ ಗಾಡಿನಲ್ಲಿ ಹೋಗ್ಬೋದು ಅಂತೇಳಿ ನಾನು ಬೆಳಗ್ಗೆನೇ ತಿಂಡಿ ಒಂದು ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಹೊರಟ್ಬಿಟ್ಟೆ. ಸೊ ಅದಾದಮೇಲೆ ಮನೆಗೆ ಬಂದು ಮತ್ತೆ ತಿಂಡಿ ಎಲ್ಲ ಮಾಡಿಬಿಟ್ಟು ಮತ್ತೆ ಕೆಲಸ ಮಾಡಬೇಕಲ್ವ. ಸೊ ಒನ್ಸ್ ಫ್ರೆಶ್ ಅಪ್ ಆದಮೇಲೆ ನನಗೆ ಈ ಥರ ಕೆಲಸಗಳೆಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ. ಬಟ್ ಏನು ಮಾಡೋದು, ಅವತ್ತು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ನಲ್ಲ ಅಂದ್ಬಿಟ್ಟು ಮಾಡಲೇಬೇಕು ಅಂಥೇಳಿ ಮಾಡಿದೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇದೆಲ್ಲ ಕೆಲಸ ಮುಗಿಸಿ ಅದಾದಮೇಲೆ ಫ್ರೆಶ್ ಅಪ್ ಆಗೋದು ಒಂಥರ ಸಮಾಧಾನವಾಗಿರುತ್ತೆ. ಬಟ್ ಅದಾದಮೇಲೆ ಮಾಡೋದಂದರೆ ನನಗೆ ಪರ್ಸ್ನಲಾಗಿ ಇಷ್ಟ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಅವತ್ತು ಹಾಗೆ ಹೋಗ್ಬಿಟ್ಟಿದ್ನಲ್ಲ ಅಂಥೇಳಿ ಫ್ರೆಶ್ ಇದು ಮಾಡಿಬಿಡೋಣ, ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂಥೇಳಿ ಸೊ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಹಿಂದಿನ ದಿನ ಸಂಜೆನೇ ನಾನು ಕುಚ್ಚೆಲ್ಲ ಕಟ್ಟಿದ್ನಲ್ಲ, ಬೇಬಿ ಕುಚ್ಚು, ಸೊ ಅದು ಕಟ್ಬಿಟ್ರಂತೂ ಮನೆಯೆಲ್ಲ ದಾರ ದಾರ ಸ್ಪ್ರೆಡ್ ಆಗಿಬಿಡುತ್ತೆ ಫುಲ್ಲು. ಅದಕ್ಕೋಸ್ಕರ ಅಂತಲೇ ನಾನು ಈಗ ಒಂದು ಮೂರು ನಾಲ್ಕು ಸೀರೆ ಇತ್ತು ಅಂತ ಹೇಳಿದ್ರೆ ಒಟ್ಟಿಗೆ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಒಂದೊಂದೇ ಒಂದೊಂದೇ ಮಾಡ್ತಾಯಿದ್ರೆ ಅದು ಧೂಳು ಆಗ್ತಾನೇ ಇರುತ್ತೆ. ಮತ್ತು ಅದು ಒಂದೇ ಸಲ ನಾವು ಎಷ್ಟೇ ನಿಧಾನವಾಗಿ ಕ್ಲೀನಾಗಿ ಗುಡಿಸಿದ್ರು ಕೂಡ ಅದು ನಮ್ಮ ಕೈಗೆ ಸಿಗೋಲ್ಲ. ಸೊ ಎಲ್ಲಾದರೂ ಒಂದಿಷ್ಟು ಉಳ್ಕೊಂಡೇ ಉಳ್ಕೊಂಡಿರುತ್ತೆ. ಸೊ ಹಂಗಾಗಿ ನಾನು ಈ ಥರ ಒಟ್ಟಿಗೆ ಸೀರೆಗಳಿದ್ದಾಗ ಒಂದೇ ಸಲ ಬೇಬಿ ಕುಚ್ಚನ್ನು ಕಟ್ಕೊಳ್ಳುವಂಥದ್ದು. ಸೊ ಅಷ್ಟು ನಿಧಾನವಾಗಿ ನಾನು ಎರಡೆರಡು ಸಲ ಕಸ ಗುಡಿಸಿದ್ರು ಕೂಡ ಮತ್ತೆ ಮತ್ತೆ ಅದು ನನ್ನ ಕಾಲಿಗೆ ಸಿಗ್ತಾನೆ ಇತ್ತು. ಏನು ಮಾಡೋಕ್ಕಾಗಲ್ಲ, ಎಷ್ಟು ಇದಕ್ಕೆ ಬರುತ್ತೆ ನಮ್ಮ ಅಂದರೆ ಗುಡಿಸೋದ್ರಲ್ಲಿ ಬರುತ್ತೆ ಅಷ್ಟು ಬರಲಿ ಅಂತ ಹೇಳ್ಬಿಟ್ಟು ನೀಟಾಗಿ ಎರಡೆರಡು ಸಲ ಗುಡಿಸ್ಕೊಂಡು ಬಂದೆ. ಸೊ ಅದೇನೆಂದರೆ ಈ ಸೋಫಾ ಮೇಲೆಲ್ಲ ಸಣ್ಣ ಸಣ್ಣ ದಾರ ಸಿಕ್ಕಾಕೊಂಡ್ಬಿಡ್ತು ಅಂತ ಹೇಳಿದ್ರೆ ಅದು ಇನ್ನೂ ಕಷ್ಟ ನಮಗೆ. ಸೊ ಹಂಗಾಗಿ ಫಸ್ಟ್ ನಾನು ಎಲ್ಲ ಮನೆಗೆ ಬಂದ ತಕ್ಷಣ ಅದೆಲ್ಲ ಒದ್ರಿ ನೀಟಾಗಿ, ರಾತ್ರಿ ನಾನು ಫಂಕ್ಷನ್ ಏನೋ ಪ್ರೋಗ್ರಾಮ್ ಏನೋ ನೋಡಿಕೊಂಡು ಮಾಡ್ತಾಯಿದ್ದಿದ್ದಂಥದ್ದು ಅದನ್ನು. ಸೊ ಹಂಗಾಗಿ ಅದು ಹಂಗೆ ಅಲ್ಲೇ ಬಿಟ್ಬಿಟ್ಟು ನಾನು ಹೋಗಿ ಮಲ್ಕೊಂಬಿಟ್ಟಿದ್ದೆ, ಲೇಟ್ ಆಯಿತು ಅಂಥೇಳಿ. ಸೊ ಬೆಳಗ್ಗೆ ಎದ್ಬಿಟ್ಟು ಕೆಲ್ಸ ಸ್ಕೂಲಿಗೆ ಹೋಗ್ಬಿಟ್ಟೆ. ಬಂದಮೇಲೆ ಎಲ್ಲ ನೀಟಾಗಿ ಒದ್ರಿಬಿಟ್ಟು ಕ್ಲೀನೆಲ್ಲ ಇದು ಮಾಡಿ, ವ್ಯಾಕ್ಯೂಮ್ ಕ್ಲೀನರ್ ಅದೆಲ್ಲ ಇಟ್ಕೊಂಡಿಲ್ಲ ನಮ್ಮ ಮನೆಯಲ್ಲಿ. ಸೊ ಹಾಗೆ ನಾವೇ ಒದ್ರಿಬಿಟ್ಟೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ಬೋದು ಎಷ್ಟು ದಾರ ಸಿಗುತ್ತೆ ಅಂಥೇಳಿ. ಸೊ ಇಷ್ಟೆಲ್ಲ ಮಾಡಿ ಕೆಲಸ ಎಲ್ಲ ಮುಗೀತು. ಅದಾದಮೇಲೆ ಒಂದು ಲೋಟ ಕಾಫಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹೋದೆ. ನೋಡಿದ್ರೆ ನನ್ನ ದುರಾದೃಷ್ಟಕ್ಕೆ ಹಾಲು ಒಡೆದೋಯ್ತು. ಏನಪ್ಪ ಮಾಡೋದು ಅಂದ್ಕೊಂಡು ಸುಮ್ಮನೆ ಕೂತಿದ್ದಾಗ ಸಡನ್ನಾಗಿ ಫ್ಲ್ಯಾಶ್ ಆಯಿತು, ಅದೇ ಹಾಲು ಕೀರ್ದು ತಂದಿಟ್ಕೊಂಡಿದ್ನಲ್ವ, ಇನ್ಸ್ಟಂಟ್ ಹಾಲು ಕೀರು, ಅದನ್ನೇ ಮಾಡ್ಕೊಂಡು ಕುಡಿಬೋದಲ್ಲ. ಸ್ವಲ್ಪ ತೆಳುಗೆ ಮಾಡಿದ್ರೆ ಹಾಲು ಥರನೂ ಇರುತ್ತೆ, ಏನೋ ಒಂದು ಕುಡಿದ್ವಿ ಆ ಥರ ಒಂದು ಫೀಲ್ ಆದರೂ ಆಗುತ್ತೆ ಅಂತ. ಸೊ ಹಂಗಾಗಿ ನಾನು ಅದನ್ನೇ ಮಾಡಿ, ಮತ್ತು ನನ್ನ ಮಗ ಕೂಡ ಕೇಳ್ತಾನೆ ಇದ್ದ. ಅವತ್ತು ಸುಮ್ಮನೆ ಸ್ಯಾಂಪಲ್ಗೆ ಹೆಂಗೆ ಬರುತ್ತೆ ಅಂತೇಳಿ ಮಾಡಿ ಎತ್ತಿಟ್ಬಿಟ್ಟಿದ್ದೆ ಅಷ್ಟೇ. ಅದಾದಮೇಲೆ ಮ ಅದು ನೋಡಿದಾಗೆಲ್ಲ ಮಮ್ಮಿ ಮಾಡಿ ಮಾಡಿ ಅಂತ ಹೇಳ್ತಾನೆ ಇದ್ದ. ಸೊ ಇದು ಕ್ವಿಕ್ಕಾಗೂ ಕೂಡ ಆಗುತ್ತಲ್ವ, ಮಾಡ್ಕೊಂಡು ಕುಡಿದ್ಬಿಡೋಣ, ಒಂಥರ ಸಮಾಧಾನ ಆಗುತ್ತೆ ಅಂತೇಳಿ ಅಂದ್ಬಿಟ್ಟು ಹೋಗಿ ಅದನ್ನು ಮಾಡ್ಕೊಂಡು ಕುಡಿದೆ. ಸೊ ಈಸಿಯಾಗಿ ಮಾಡ್ಕೊಳ್ಬೋದು. ಮತ್ತು ಆಮೇಲೆ ಅನ್ನಿಸ್ತು, ಇದು ಈ ಥರದ್ದು ಒಂದೆರಡು ಮೂರು ಪ್ಯಾಕೆಟ್ ತಂದಿಟ್ಕೊಂಡ್ರೆ ಯಾರಾದರೂ ಮನೆಗೆ ಸಡನ್ನಾಗಿ ನೆಂಟರೆಲ್ಲ ಬಂದರು ಅಂದರೆ ಅವ್ರಿಗೂ ಕೂಡ ನಾವು ಮಾಡ್ಕೊಡ್ಬೋದು, ಯೋಚನೆ ಇರಲ್ಲ. ಈಗ ಅಟ್ಲೀಸ್ಟ್ ಈ ಥರ ಶಾವಿಗೆ ಪಾಯಸ, ಬೋಂಡ ಆ ಥರ ಆದರೂ ಮಾಡ್ಕೊಡ್ಬೋದು. ನಮ್ಮನೆ ಹತ್ರ ಅಂದರೆ ಅಕ್ಕಪಕ್ಕ ಅಂಗಡಿಗಳು ಬೇಗ ಹೋಗಿ ತರೋದಕ್ಕೆ ಆ ಥರ ಎಲ್ಲ ಇಲ್ಲ. ಸೊ ಇದಾದರೂ ಮಾಡ್ಕೊಬೋದಲ್ವ ಆ ಥರ ಅನ್ನಿಸ್ತು ನನಗೆ.
ಕೆಲಸ ಎಲ್ಲ ಆಯಿತು. ಸ್ಕೂಲಿಗೆ ಹೋಗಬೇಕು ಅನ್ನೋ ಗಡಿಬಿಡಿಲಿ ಎಲ್ಲ ಕೆಲಸಗಳು ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ. ಬರೀ ತಿಂಡಿ ಒಂದು ಮಾಡಿಬಿಟ್ಟು ಇವಾಗ ಬಂದ್ಬಿಟ್ಟು ಎಲ್ಲ ಮನೆ ಕ್ಲೀನ್ ಮಾಡಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ನೋಡಿದ್ರೆ ಹಾಲೇ ಒಡೆದೋಯ್ತು. ಬೇಜಾರಾಗೋಯ್ತು ನನಗೆ. ಅದೇ ಇದರಲ್ಲೇ ಎಲ್ಲ ಕೆಲಸ ಮುಗಿಸ್ದೆ. ಆಮೇಲೆ ಫ್ಲ್ಯಾಶ್ ಆಯಿತು, ಇದು ಇದೆಯಲ್ವಾ ಹಾಲು ಪಾಯಸ, ಅಂದರೆ ಇನ್ಸ್ಟೆಂಟ್ ಪಾಯಸ ಹಾಲು ಖೀರು ಮಾಡೋದು ಇದೆಯಲ್ವಾ, ಅಟ್ಲೀಸ್ಟ್ ಅದನ್ನಾದರೂ ಒಂಚೂರು ತೆಳುಗೆ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ನನ್ನ ಮಗ ಅವತ್ತಿಂದ ಕೇಳ್ತಾನೆ ಇದ್ದ, ಮಮ್ಮಿ ಮಾಡಿ ಮಾಡಿ ಅಂತ, ಮಮ್ಮಿ ಮಾಡಿ ಮಾಡಿ ಅಂತೇಳಿ ಅವತ್ತಿಂದ ಕೇಳ್ತಾನೆ ಇದ್ದ. ಸೊ ಹಂಗಾಗಿ ನಾನು ಅವತ್ತು ಸುಮ್ಮನೆ ಸ್ಯಾಂಪಲ್ಗೆ ಅಂತೇಳಿ ಮಾಡಿದ್ದಂಥದ್ದು ಒಂದು ಸ್ವಲ್ಪ ಒಂದೇ ಒಂದು ಗ್ಲಾಸ್ ಅಷ್ಟು ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದೆ. ಇವತ್ತು ಅವನಿಗೂ ಸೇರಿಸಿ ಮಾಡಿಟ್ಟಿದ್ದೀನಿ. ಅವ್ನು ಬಂದಮೇಲೆ ಅವನು ಕುಡಿತಾನೆ, ನಾನು ಇವಾಗ ಕಾಫಿ ಥರ ಅದನ್ನು ಕುಡಿತೀನಿ. ಅದಕ್ಕೆ ತೆಳುವಿಗೆ ಮಾಡಿಕೊಂಡೆ. ನನಗೆ ಶಾವಿಗೆ ಪಾಯಸ ಅದೆಲ್ಲ ತೆಳುವಾಗಿರೋದು ಇಷ್ಟ ತುಂಬ. ಸೊ ಹಾಗಾಗಿ ಅದನ್ನು ಮಾಡಿಕೊಂಡೆ. ಎಲ್ಲ ಕೆಲಸ ಮುಗೀತು. ಇದೇನು ಗೊತ್ತಾ, ಈ ಕುಚ್ಚು ಕಟ್ಟೋದೊಂದು ಇದ್ಬಿಟ್ರೆ ಅದಲ್ಲಿಟ್ಟಿದ್ದೀನಿ ಮರ್ಚಿಟ್ಬಿಟ್ಟು. ಸೊ ಕುಚ್ಚು ಕಟ್ಟೋದಂದರೆ ಲಾ ಕ್ರೋಶ ವರ್ಕೆಲ್ಲ ಅಷ್ಟೊಂದೇನು ಕಷ್ಟ ಅನಿಸಲ್ಲ. ಈ ಲಾಸ್ಟಲ್ಲಿ ಆ ಕುಚ್ಚು ಕಟ್ತೀವಲ್ಲ, ಕಟ್ ಮಾಡಿರೋದು ಪುಡಿ ಉದುರಿರುತ್ತಲ್ಲ, ಅದನ್ನು ಕ್ಲೀನ್ ಮಾಡೋದೇ ಒಂಥರ ಕಷ್ಟ ನನಗೆ. ಸೊ ಅದನ್ನೇ ನೀಟಾಗಿ ನಿಧಾನಕ್ಕೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಇವಾಗ ಪಾಯಸ ಮಾಡಿಟ್ಕೊಂಡಿದ್ದೀನಿ, ಹಾಲು ಖೀರು. ಅದನ್ನು ಕುಡಿದ್ಬಿಟ್ಟು ಇದೊಂಥರ ಇದ್ದರೆ ಚಂದನೇ ಅಲ್ವಾ. ಯಾರಾದರೂ ಮನೆಗೆ ಸಡನ್ನಾಗಿ ನೆಂಟರುಗಳು ಬಂತು ಅಂದರೆ ಅದು ತರ್ಸು ಇದು ತರ್ಸು ಅನ್ನೋಂಗೆ ಇರಲ್ಲ. ಇದನ್ನು ಮಾಡಿಬಿಟ್ಟು ಅಟ್ಲೀಸ್ಟ್ ಒಂದು ಸ್ವೀಟ್ ಥರ ಆದರೂ ಮಾಡಿ ಕೊಡ್ಬೋದು ನಾವು. ಅದೇ ಅಂದ್ಕೊಳ್ತಾ ಇದ್ದೆ, ಒಂದಷ್ಟು ಸ್ಟಾಕ್ ಇಡೋಣ ಮನೇಲಿ ತಂದು, ಯಾವಾಗಲೂ ಹಿಂಗೇನಾದ್ರು ಎಮರ್ಜೆನ್ಸಿಗೆ ಹೆಲ್ಪ್ ಆಗತ್ತೆ ಅಂತೇಳಿ ಅಂದ್ಕೊಂಡು ಮಾಡ್ಕೊಂಡಿದ್ದೀನಿ. ಕುಡಿದ್ಬಿಡ್ತೀನಿ ಆಯಿತಾ.
ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಇದೊಂದು ಸ್ಟೋನ್ ವರ್ಕ್ ಇನ್ಕಂಪ್ಲೀಟ್ ಇತ್ತಲ್ವ, ಸೊ ಅದನ್ನು ಮಾಡಿಬಿಡೋಣ ಅಂತೇಳಿ ಕೂತ್ಕೊಂಡೆ. ಆಮೇಲೆ ನನ್ನ ಮಗ ಬಂದುಬಿಟ್ರೆ ಇದೆಲ್ಲ ಮಾಡೋದು ಕಷ್ಟ. ಇನ್ನೂ ಕೂಡ ಅಡುಗೆ ಮಾಡೋದು ಮಾಡಿರಲಿಲ್ಲ, ಅಡುಗೆ ಮಾಡೋದು ಬ್ಯಾಲೆನ್ಸ್ ಇತ್ತು. ಸೊ ಫಸ್ಟು ಇದನ್ನು ಮುಗಿಸ್ಬಿಡೋಣ, ಯಾಕೆ ಮುಗಿಸ್ಬಿಟ್ಟು ಎತ್ತಿಟ್ಬಿಟ್ರೆ ನನಗೂ ಕೂಡ ಸಮಾಧಾನ. ಇಲ್ಲಾಂದರೆ ಅಲ್ಲೇ ಇರುತ್ತಾ, ಅದೊಂದು ಭಯ ಇರುತ್ತೆ ನನಗೆ, ಅಲ್ಲೇ ಇದೆಯಲ್ಲ ಅಲ್ಲೇ ಇದೆಯಲ್ಲ ಅಂತ. ಈ ಬೇರೆ ಅಂದರೆ ಕುಚ್ಚು ಕಟ್ಟೋದ್ರಲ್ಲಿ ತುಂಬ ಕಷ್ಟವಾದ ಕೆಲಸ ನನಗೆ ಪರ್ಸನಲಾಗಿ ಅನ್ಸೋದು ಈ ಸ್ಟೋನ್ ಲೇಸ್ ಫಿಕ್ಸ್ ಮಾಡೋದು. ಸೊ ಅದನ್ನು ಅಳತೆ ನೋಡ್ಕೊಂಡು ಕಟ್ ಮಾಡಿ ಅದಕ್ಕೆ ಗಮ್ ಹಾಕಿ ಅಂಟಿಸಿ ಎಲ್ಲ ಮಾಡಬೇಕು.
ಏನು ಮಾಡೋಕ್ಕಾಗಲ್ಲ, ಅದು ಅದು ಹಾಕಿದ್ರೇ ಲುಕ್ಕು ಒಂದು ಕೆಲವೊಂದು ಕುಚ್ಚಿಗೆ. ಸೊ ಹಾಕ್ಬಿಟ್ಟು ಅದಾದಮೇಲೆ ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದ ಮನೆಗೆ. ಅವತ್ತು ಆಫ್ ಡೇ ಇತ್ತಲ್ವ ಅವನಿಗೆ, ಸೊ ಬೇಗನೆ ಮನೆಗೆ ಬಂದ. ಅಡುಗೆ ಮಾಡಿಬಿಡೋಣ, ಇನ್ನು ಇಲ್ಲ ಅಂದರೆ ಅವನು ಊಟ ಊಟ ಅಂತ ಇರ್ತಾನೆ ಅಂದ್ಬಿಟ್ಟು ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ಅಡುಗೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಬಟಾಣಿ ಆಲೂಗೆಡ್ಡೆ ಸಾಂಬಾರು. ಸೊ ಅವ್ನು ಬಂದ, ಅವ್ನಿಗೆ ಹೇಳ್ದೆ ಈ ಥರ ಪಾಯಸ ಕುಡಿಯಲ್ವಾ ಅಂತ ಕೇಳಿದೆ. ಅದಕ್ಕೆ ಪಾಯಸ ಮಾಡಿದ್ಯಾ ಮಮ್ಮಿ ಅಂತ ಅಂದ. ಹ್ಞೂ ಹೌದು ಅಂದೆ. ಆಮೇಲೆ ನೋಡಿದೆ, ಹೌದು ನಾನು ನೋಡಿದೆ, ನೋಡಿಬಿಟ್ಟು ಅಂದರೆ ಸ್ವಲ್ಪ ತೆಳುಗೆ ಮಾಡಿದ್ನಲ್ವ, ಅದು ಹಾಲು ಥರ ಕಾಣಿಸಿದೆ ಅವನ ಕಣ್ಣಿಗೆ. ಅದಕ್ಕೆ ತೆಳುಗೆ ಮಾಡಿದ್ದೆಲ್ಲ ಅದು ಹಾಲು ಅಂದ್ಕೊಂಬಿಟ್ಟೆ ಮಮ್ಮಿ ನಾನು, ಪಾಯಸ ಅಂತ ಗೊತ್ತಿಲ್ಲ ಅಂತ. ಆಮೇಲೆ ಹೌದಾ ಬೇಡವಾ ಹಂಗಾದ್ರೆ, ಇಲ್ಲ ಇಲ್ಲ ಬೇಕು ಬೇಕು ಹಾಕ್ಕೊಡು ಅಂತೇಳಿ ಹಾಕ್ ಹೋಗಿ ಕುಡ್ದ. ಅವನಿಗೆ ಸ್ವಲ್ಪ ಇನ್ನೂ ಸ್ವೀಟ್ ಕಮ್ಮಿ ಅನ್ನಿಸ್ತಂತೆ, ಬಟ್ ನಾನು ಹಾಕಿದ್ದೆ ಶುಗರು, ಅವನಿಗೆ ಸ್ವೀಟ್ ಕಮ್ಮಿ ಅನ್ನಿಸ್ತು ಅಂದ. ಇಲ್ಲ ಅಷ್ಟಿರ್ಬೇಕಪ್ಪು ಅಂತೇಳಿ. ಸೊ ಬೇಗ ಬೇಗ ಅಡುಗೆ ಎಲ್ಲ ಮಾಡಿ ಕ್ಲೀನ್ ಮಾಡಿಬಿಡೋಣ ಎಲ್ಲ ಅಂತ ಹೇಳಿಬಿಟ್ಟು ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾನು ನಾನು ನನ್ನ ಮಗ ಇಬ್ಬರು ಕೂತ್ಕೊಂಡು ಊಟ ಕೂಡ ಮಾಡಿದ್ವಿ. ಸೊ ಊಟ ಮಾಡಿಬಿಟ್ಟು ಆಮೇಲೆ ಅವನಿಗೆ ಮ್ಯಾಥ್ಸ್ನ ಮ್ಯಾಥ್ಸ್ ಸ್ವಲ್ಪ ರಿವೈಸ್ ಮಾಡಿಸೋದಿತ್ತು. ಸೊ ಹಂಗಾಗಿ ಅವನಿಗೆ ರಿವೈಸ್ ಮಾಡಿಸ್ಬಿಡೋಣ ಅಂಥೇಳಿ ರಿವೈಸ್ ಮಾಡ್ಸೋಕೆ ಕೂತ್ಕೊಂಡಿದ್ದೆ.
Next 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 divide the following.
Next.
Four fifty two point two one divided by thousand. Four fifty two point two one divided by thousand.
Four fifty two point two one into divided by three.
Sixty nine ಕಣೋ,
Sixty ಇದೆ,
ಮತ್ತೆ ಸಿಕ್ಸ್ಟಿ ನೈನ್ ಬರ್ದಿದ್ಯಾ?
ಸಿಕ್ಸ್ಟಿ
Second one
ಅದಾ
sixty nine point nine divided by ten.
Six point nine nine.
ಅದು ಮೆಥಡ್ ಮಾಡು ಫಸ್ಟು, ಮೆಥಡ್ ಮೆಥಡು ಅದು ಇದು ಮಾಡ್ದಲ್ಲ, ಇದು ಹಿಂಗೆ ಹೋಗ್ಬೇಕು ಬ್ಯಾಕ್ ಅನ್ನೋದು, ಅದನ್ನು ತೋರಿಸು.
ಯಾವ ಮೆಥಡು
ಹಾಂ, ಅದು ಅದು ಬಂದಿಲ್ಲ ಅಂದ್ರೆ ಮಾರ್ಕ್ಸ್ ಕಟ್ಟು. ಇನ್ನೊಂದು ಮಾಡು. Thirty four point five two divided by thousand ಅಲ್ಲ, three ninety eight point two nine divided by hundred.
ಅದು ಗೊತ್ತು ma'am.
ಮಾಡಮ್ಮ.
Three point nine eight two nine ಅಷ್ಟೇ ನಂಗೆ ಗೊತ್ತು. ಹೇಳ ಆನ್ಸರ್ ಕರೆಕ್ಟಾಗೆ.
Next find the
Hi friend, welcome back to my channel. ನನಗೆ ವಿಡಿಯೋ ಆಗಿದೆ ಅಂತ ಗೊತ್ತಾಗಿಲ್ಲ, ಇವಾಗ ಗೊತ್ತಾಯಿತು. ಇವಾಗ ನಾನು ಡೆಸಿಮಲ್ ಫ್ರಾಕ್ಷನ್ ಒಪ್ಪಿಸ್ತಾ ಇದ್ದೀನಿ. ಈಗ ನಾನು ಸೆಕೆಂಡ್ ಮೇನಲ್ಲಿ ಇದ್ದೀನಿ. ತ್ರೀ ಪಾಯಿಂಟ್ ತ್ರೀ ಅನ್ಕೊಂತೀನಿ. Three point three second main friends. ಈಗ ಕ್ವಶನ್ ಹೇಳ್ತಾ ನೋಡಿ ಫ್ರೆಂಡ್ಸ್, ನಂಗೆ ಆನ್ಸರ್ ಹೇಳ್ತೀನಿ ಅಂತ.
find quotients of the following.
Zero
Division ಅಂತಾನೆ ಕ್ವಶನ್ ಕೊಡ್ಬೋದಾಗಿತ್ತಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್, ಕ್ವಶನ್ ಅಂತ ಕೊಟ್ಟೆ.
zero point zero six eight divided by seventy. So ನೋಡ್ಬೋದು, ಅವನಿಗೆ ಓದಿಸೋಷ್ಟರಲ್ಲಿ ಸಾಕು ಸಾಕಾಗ್ಬಿಡುತ್ತೆ. ನನಗಂತೂ ಕೆಲವೊಂದು ಸಲ ಪಿತ್ತ ನೆತ್ತಿಗೂ ಏರ್ಬಿಟ್ಟಿರುತ್ತೆ. ಸೊ ಇದ್ರ ಮಧ್ಯದಲ್ಲಿ ಕುಚ್ಚು ಕೂಡ ಕಂಪ್ಲೀಟ್ ಆಗಿತ್ತಲ್ಲ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು first saree. So three colour ಕಾಂಬಿನೇಷನಲ್ಲಿ ಇತ್ತು ಅಂದ್ಬಿಟ್ಟು ಮೂರು ಕಲರ್ ಕಾಂಬಿನೇಷನಲ್ಲಿ ಕುಚ್ಚನ್ನು ಕಟ್ಟಿದ್ದೀನಿ. ಸೊ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ಇದು ಬಂದ್ಬಿಟ್ಟು ಫಸ್ಟ್ ಸ್ಯಾರಿ ಸ್ವಲ್ಪ ಗ್ರ್ಯಾಂಡಾಗಿ ಕಟ್ಟೋದಕ್ಕೆ ಹೇಳಿದರು ಅವರು. ಇನ್ನು ಒಂದು ಸ್ಯಾರಿ ಬಂದ್ಬಿಟ್ಟು ಸಿಂಪಲಾಗಿ ಕಟ್ಟೋಕ್ಕೆ ಹೇಳಿದರು. ಎರಡು ಸ್ಯಾರಿದು ಫೈನಲ್ ಫಿನಿಶಿಂಗ್ ಲುಕ್ಕನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಕುಚ್ಚು ಕಟ್ಟೋದನ್ನು ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸ್ವಲ್ಪ ಫ್ರೀ ಆದಾಗ ಖಂಡಿತ ನಾನು ಕುಚ್ಚು ಕಟ್ಟೋದನ್ನು ವೀಡಿಯೋನೆಲ್ಲ ನಾನು ಯಾವ್ಯಾವ ಡಿಸೈನ್ ಹಾಕ್ತೀನಿ ಅದನ್ನೆಲ್ಲ ನಾನು ವ್ಲಾಗಲ್ಲೇ ಶೇರ್ ಮಾಡ್ತಾ ಬರ್ತೀನಿ. ಸೊ ಇದ್ರ ಜೊತೆಗೆ ಈ vlog ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಪುಟ್ಟದಾದಂಥ vlog, ನನ್ನ ಡೈಲಿ ರೆಗ್ಯುಲರ್ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಎಕ್ಸಾಮ್ ಮುಗಿಯೋವರೆಗೂ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So thanks for watching.